Rajiv Kage ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ 6 ತಿಂಗಳ ಹಿಂದ್ಗಡೆ ಏನು ಹೇಳೋದೆಲ್ಲ ಹೇಳಿದ್ದಾರೆ.
ಅಲ್ಲ,
BR Patil ಅವರು ಹೇಳಿರೋದು ಬಹಳ ಸತ್ಯ ಇದೆ ಅಂತ ಹೇಳಿದಾರೆ ಸರ್.
ಇನ್ನ ಭಾಳ ಮಂದಿ ಹೇಳೋರು ಇದ್ದಾರೆ ಸರ್, ಸ್ವಲ್ಪ ತಡೀರಿ.
ಇಲ್ಲ, ಜನರು ಹೇಳ್ತಾ ಇದ್ದಾರೆ.
ಇನ್ನೂ ಭಾಳ ಜನ ಹೇಳೋರು ಇದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲನ್ನು ಪಲ್ಟಿ ಹೊಡೆದ್ರಂತೆ.
ಏನಾಗಿದ್ರಿ ಅವ್ರಿಗೆ?
ಅವರು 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 ಅಫ್ಜಲ್ಪುರದೇ ಫೋನ್ ಬಂದ ನನಗೆ.
ಏನ್ ಸರ್ ಅದು ಸ್ವಲ್ಪ ವಿಶ್ಲೇಷಣೆ.
ಹೌದು, ಅಲ್ಲ ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ರಂತೆ.
ಅವ್ರದ್ದೇ ಎಕ್ಸಾಂಪಲ್ ಬರ್ತಾಬಾದ್ ಲಿಮಿಟ್ಸ್ ಅಲ್ಲಿ ಆಗಿದೆ.
ಬಾಷಾ ಪಟೇಲ್ ಹಸಿರುಗುಂಡಿಗೆ. ಆಮೇಲೆ
ನಾವು ಯೋಜನೆ ತಂದಿರ್ತೀವಲ್ಲ, ನಮ್ಗೆ ಗೊತ್ತಿರ್ತೀವಿ. ಅಲ್ಲಿ ಆಗಿದ್ದು ಕ್ಲಿಯರ್ ಆಗಿ ಹೇಳ್ಯಾರ, ಅಲ್ಲಿ ಆಗಿಲ್ಲ ಗಮನಕ್ಕೆ ತಂದಿಲ್ಲ ಹೇಳ್ಯಾರ.
ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು ಅಫ್ಜಲ್ಪುರ ತಾಲೂಕು ಅನೂರು, ಅಮ್ಜದ್ ಮುಲ್ಲಾ ಯಳಸಂಗಿ, ಪೂಜಾರಿ ವಾಲಿ, ವೀರೇಶ್ ಗೌಡ, ವೀರೇಶ್ ಹಾಸ್ಪಿಟ್ಲಿಂದ ಫೋನು, ಬಾಷಾ ಪಟೇಲ್ ಹಲಸೂರು, ಹಾಂ ಒಂದೇ ಬಾಷಾ ಪಟೇಲ್ ಅಫ್ಜಲ್ಪುರ್, ಮೈಬೂಲ್ ಪಟೇಲ್.
ನಮ್ಗೆ ಕೇಳಲಾರ್ದೆ ಸ್ಟಾರ್ಟ್ ಮಾಡ್ತಾರೆ, ಅದೇ ಬಿಮಾರಿ ಅದು.
ಅದೇ ನಾನೇನು ಹೇಳ್ತಾನ ಅದೇ ಹೇಳ್ಯಾರ ಅವ್ರು. ಆಮೇಲೆ
MLA ಗೊತ್ತಿರಲ್ಲ, ತಾನು ಪೂಜೆ ಮಾಡಿಬಿಡ್ತಾರೆ. ನಮ್ಮಲ್ಲಿ ಗೊತ್ತಿಲ್ಲಾರ್ದು ಬಂದಿರ್ತದ ಯೋಜನೆ, ನಮ್ಗೆ ಗೊತ್ತಿರ್ತದ, ನಮ್ಗೆ ಕೇಳಾರ್ದೆ ಸ್ಟಾರ್ಟ್ ಮಾಡ್ಬಿಡೋದು. ಪೂಜೆ ಮಾಡ್ಲಾರ್ದು
ಆಗಿಲ್ಲ
ಲ್ಯಾಂಡ್ ಆರ್ಮಿ ಇದು ಅಲ್ಲ, ನನಗೆ ಗೊತ್ತಿಲ್ಲ ಯೋಜನೆ ಬಂದನಂತಾನ.
ಲ್ಯಾಂಡ್ ಆರ್ಮಿ ಬಿಟ್ಟು ಹ್ಯಾಬಿಟೇಟ್ ಅಂತ ಬಂದದ ಮತ್ತೀಗ.
ಹೌದು, ಈಗ ಬಂದ ಲ್ಯಾಂಡ್ ಆರ್ಮಿದವರು ನಮ್ಗೆ ಗೊತ್ತಿಲ್ಲಾರ್ದೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಬಿಡ್ತಾರೆ, ಹೇಳಾರ್ದು ಎಲ್ಲ ಮಾಡ್ತಾರೆ.
ಆರೋಪ ಇದಾದ್ರೆ ಮತ್ತೆ ವಾಪಸ್ ತಗೊಳ್ಳಿ.
ಎಲ್ಲರೂ ಡೆಮೋಕ್ರಸಿದಾಗ ಯಾರ್ಯಾರು ಏನು ಹೇಳ್ತಾರೆ ಹೇಳ್ತಾರೆ.
ಇಲ್ಲ, ನೀವು ಆ ಥರದ್ದು ಏನ್ರಿ ಆಗ್ರಹ ಮಾಡ್ತೀರಾ?
ಏ ಇಲ್ಲ
ಸರ್, ಈಗ ತಮ್ಗೊಂದು ಬುಲಾವ್ ಬಂದಿರೋದು ಸಿಎಂ ಅವ್ರ ಕಡೆಯಿಂದ ಫೋನ್.
ರಾಜಕೀಯ ಬೇಡ್ರಿ ಇಲ್ಲಿ ಕಾರ್ಪೊರೇಷನ್ ಆಫೀಸ್.
ಸರ್, ಯಾವ ಭೇಟಿ ಆಗ್ತಾ ಇದ್ದೀರಾ?
ನಿನ್ನ ನಮ್ಮ ದೋಸ್ತ್ ಕರ್ದಾನ, ನಾ ಹೋತಿನ, ನಾಡ್ದು ಭೇಟಿ ಆತೀನಿ.
ಹೇರ್ಲಿ 25ಕ್ಕೆ ಬರ್ತೀನಿ.
ಫೋನಲ್ಲಿ ಏನ್ ಮಾತಾಡ್ತಾರೆ ಸರ್?
ಏನು ಮಾತಾಡಲ್ಲ,
ಅಲ್ಲ,
ಅದೇ ಪ್ರೀತಿಲಿಂದ ಮಾತಾಡ್ದಾನೆ, ಅದೇ ಪ್ರೀತಿಲಿಂದ ನಾನು ಮಾತಾಡಿದ್ದೀನಿ.
ಲಿಸ್ಟ್ ನೋಡಿ ಸರ್, ಏನು ಏನೇನು ಸಿಎಂ ಜೊತೆ ಮಾತಾಡೋದು
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ
ನಾ ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ, ನಾನು ಆಳಂದಾಗಿದ್ದೀನಿ ಅಂತ.
ನೋಡಿ.
ನಾನು ಅವರು ಡಿಫರೆಂಟ್ ರಿಲೇಷನ್ ಅವ.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರೆ ಸರ್, ಅಡ್ಮಿನಿಸ್ಟ್ರೇಷನ್ ಇಲ್ಲ.
ಏನಿಲ್ಲ. ಅವ್ನು ದೋಸ್ತಿಗೆ ಲಾಯಕ ನಾವು.
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸಾರಿ.
ಫೋನಿಂದ ಹೇಳಿ.
ಯಾವ್ದ್ರಿ?
ಫೋನ್ ಏನ್ ಮಾತಾಡಿ?
ಫೋನಿನ
ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು. ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರ್ಲಂದೆ. ಆಯ್ತು, 25ಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ. ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ್ಮೇಲೆ ಇಲ್ಲ
Siddaramaiah ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ 2 ವರ್ಷದಿಂದ.
ಇನ್ನೇನೋ ಇರ್ತಾವ ಬರ್ರಿ.
ಸರ್, ಈಗ ನೀವು ಏನು
ಎಲ್ಲೋ ಒಂದ್ ಕಡೆ ತಮಗ
ನಮ್ಮ ಆಡಿಯೋದ ನಂತರ ನಾವು ನಿಮ್ಮ ಮತಕ್ಷೇತ್ರದ ಕೆಲವೊಂದು ಹಳ್ಳಿಗಳದ ಹೋದ್ವಿ, ಒಂದು ರೀತಿ ರಿಯಾಲಿಟಿ ಚೆಕ್ ಮಾಡ್ಕೊಂಡ್ವಿ. ಖಂಡಿತ ಪ್ರತಿಯೊಬ್ಬರು ಕೂಡ ನೀವು ಹೇಳಿದ್ರೆ ಹೇಳ್ತಿದ್ದಾರೆ, 25,000ಕ್ಕೆ 10,000 ಕಡಿಮೆ ಕೊಟ್ಟವ್ರಿಗೂ ಮನೆ ಆಗಿಲ್ಲ.
ಒಂದು ಮರಾಠಿ ನಾಟಕ ಬಂದಿದ್ದು ಬೊಂಬಾ ಬೊಂಬ್ ಅಂತ, ಹಾಗೆ ಆತರ ಓಡಿದೆ.
ಈಗ ಇವತ್ತು ರಾಜೀವ್ ಗಾಂಧಿ ನಿಗಮದಿಂದ ಒಂದು ಲೀಸ್ಟ್ ರಿಲೀಸ್ ಮಾಡಿದಾರೆ ಸರ್. ಅಂದ್ರೆ ನಿಮ್ಮ ಲೆಟರ್ ಹೆಡ್ ಏನ್ ಇದಾಗಿದೆ, ನಿಮ್ಮ ಲೆಟರ್ ಹೆಡ್ ಸಂಬಂಧ 950 ಮನೆ ಕೊಟ್ಟಿದ್ವಿ ಅಂತ ಹೇಳಿ ನೀವು ಕೊಟ್ಟಿರೋ ಲೆಟರ್ಗೆ ರಿಲೀಸ್ ಮಾಡಿದ್ವಿ.
ಅದೇ ಹೇಳಿದ್ರಲ್ರಿ ಈಗ ಕುಲ್ಲನೆ.
ನಂದಿಷ್ಟೇ ಪ್ರಶ್ನೆ ಇತ್ತು. ನಾನು ಇಡೀ ಕ್ಷೇತ್ರಕ್ಕೆ ಬೇಡಿ ಪತ್ರಕ್ಕೆ ಬೆಲೆ ಇಲ್ಲ 3 ಸಲ. ಆ ಗ್ರಾಮ ಪಂಚಾಯತಿ ಚೇರ್ಮನ್ ಮುಖಾಂತರ ಹೋದದಕ್ಕೆ ಬೆಲೆ ಬಂದಿದೆ ಅಂದ್ರೆ ಸ್ಟ್ರಾಂಗ್ ಯಾರು ಇದ್ದಾರೆ ಸರ್ಕಾರದಾಗ?
ಸೊ ನಿಮ್ ಪತ್ರದಲ್ಲಿ ಏನಂತ ಇತ್ತು ಸರ್? ಅಂದ್ರೆ
ಮನೆಗಳಿಗೆ ಹಂಚ್ರಿ ಅಂತ ಕೊಟ್ಟೆ. ನನ್ನ ಕ್ಷೇತ್ರಕ್ಕೆ ಬಡವರಿಗೆ ಮನೆಗಳಿಲ್ಲ, 6,000 ಮನೆ ಕೊಡ್ರಿ ಅಂತ ನಾ ಮಂತ್ರಿಯವರಿಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೆ. ಒಂದು ಮನೆ ಕೊಡಲಿಲ್ಲ, 3 ಲೆಟರ್ ಕೊಟ್ಟೆ, ಕೊಡಲಿಲ್ಲ.
ಸರ್, ಈಗ ಯಾವ ಗ್ರಾಮ ಪಂಚಾಯತ್